ನಮಗೆ ನಮ್ಮ ವಿಜಯ್ ಕುಮಾರ್ ಅವರಿಂದ ಬಂದಿದ್ದ ಒಂದು ಉದಾಹರಣೆ. ಆ ಬಂಡೆ ಮಧ್ಯದಲ್ಲಿ
ಚಿಕ್ಕ ಹೋಗು, ಬರ್ತಿಲ್ಲ ನಾನು. Seriously black out ಆಗುತ್ತೆ.
Hi, hello, welcome back to Amrutha Rakshit YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ.
ಆಕ್ಚುಲಿ ಇಲ್ಲಿ ಈ ತೋಟ ಕಾಣಿಸ್ತಾ ಐತಲ್ಲ, ಈ ಮನೆ ಐತಲ್ಲ, ಈ ಮನೇಲಿ ಇದ್ದಿದ್ದವರು. ಆವತ್ತಿ ನಮ್ಗೆ ಗೊತ್ತು. ಈ ಸಂದಿಲಿ ಒಂದು ಇಲ್ಲಿ ಪಕ್ಕದಲ್ಲಿ ಒಂದು ಸಣ್ಣದೊಂದು ಬಾವಿ ಇದೆ. ಫಿಲ್ಟರ್ ನೀರಿಗಿಂತ ಸಕ್ಕತ್ತಾಗಿರುತ್ತೆ ಟೇಸ್ಟ್, ಅದಾಯ್ತಾ? ಆಮೇಲೆ ಅಲ್ಲಿ ಎದುರುಗಡೆ ಇನ್ನೊಂದು ಬಿದ್ದೋಗಿರೋ ಥರ ಒಂದು ಮನೆ ಐತಲ್ಲ, ಆಮೇಲೆ ತೋರಿಸ್ತೀನಿ ಅದು.
ಹ್ಮ್
ಅದು ಬಂದ್ಬಿಟ್ಟು ಅಲ್ಲಿ ಅವರು ಒಂದು ಮಣಿನ ತಗೊಂಡು ಇಲ್ಲಿ ಜಪ ಮಾಡ್ಬಿಟ್ಟು ಹೀಗೆ ತಾಳೆಗರಿ ಬರೆಯೋರಂತೆ. ನೇರಳೆ ಮರದ ಹಣ್ಣು ಬಿಟ್ಟವೆ, ಸುಮಾರು ಮರಗಳಿದಂತೆ. ಆಮೇಲೆ ಏನಾಗೈತೆ, ಅವ್ರು ಸತ್ತೋದ್ಮೇಲೆ ಅವ್ರ ಜೊತೆನೆ ಅದನ್ನು ಮಣ್ಣು ಮಾಡಿದ್ರು. ಅದು ನಾವು ಇದ್ದೇವೆ.
ಹ್ಮ್
ಅದು ಇಲ್ಲೇ ಅದು ನಾವು ಚೆಕ್ ಮಾಡಿಲ್ಲ. ಇಲ್ಲಿ ಅವ್ರು ಹೇಳೋ ಪ್ರಕಾರ ಇಲ್ಲಿಂದ ನಾವತ್ತು ಗಾಡಿ ಆಕ್ಸಿಡೆಂಟ್ ಆಗಿತ್ತಲ್ಲ, ವೆಂಕಟೇಪುರ ದೇವಸ್ಥಾನಕ್ಕೆ ಹೋಗಿದ್ವಿ ಗೊತ್ತಾ?
ಹ್ಮ್ ಹ್ಮ್
ಆ ದೇವಸ್ಥಾನ ಪಕ್ಕದಲ್ಲಿ ಒಂದು ಹೊಳೆ ಇದೆ. ಇಲ್ಲಿಂದ ಹೊಳೆ ಕನೆಕ್ಟ್ ಆಗುತ್ತಂತೆ. ಲೈಕ್ ಅವಾಗ ಏನ್ ಮಾಡೋರು ಅಂತಂದ್ರೆ, ಅದನ್ನ ಚೆಕ್ ಮಾಡಕ್ಕೆ ಒಂದು ನಿಂಬೆಹಣ್ಣಿಗೆ ಏನಾರ ಗುರುತು ಮಾಡ್ಬಿಟ್ಟು ಈ ನಿಂಬೆಹಣ್ಣನ್ನ ಇಲ್ಲಿ ಬಿಡೋರಂತೆ.
ಹ್ಮ್ ಹ್ಮ್
ಇಲ್ಲಿ ಬಿಟ್ಟಿದ್ ನಿಂಬೆಹಣ್ಣು ಅಲ್ಲಿ ಹೊಳೆಯಲ್ಲಿ ಬರೋದಂತೆ.
ಹ್ಮ್
ಸೊ ಅಲ್ಲಿ ಬರುತ್ತೆ ಅಂದ್ರೆ it mean ಇಲ್ಲಿಂದ ಅಲ್ಲಿ ಲಿಂಕ್ ಇದೆ ಅಂತ.
ಹ್ಮ್
ಸೊ ಮತ್ತೆ ಇನ್ನೊಂದು ಸ್ಟೋರಿ ಇರೋದು ಏನಂತಂದ್ರೆ, ಇದು ಚೋಳರ ಕಾಲದ ದೇವಸ್ಥಾನ.
ಹ್ಮ್ ಹ್ಮ್
ಚೋಳರು ಬಂದು ಒಂದೇ ದಿನಕ್ಕೆ ಇದು ದೇವಸ್ಥಾನ ಕಟ್ಟಿ, ಆ ಗುಹೆಯಲ್ಲಿ ದೇವಸ್ಥಾನ ಕಟ್ಟಿ ಆ ಗುಹೆ ಒಳಗಡೆ ಬೇರೆ ಕಡೆ ಹೋಗಿದ್ದಾರೆ.
ಹ್ಮ್. ಹೌದಾ?
ಓ, ನಮ್ಮ ಎತ್ತಲ್ಲ ಹತ್ಬಿಟ್ಟು ಇಲ್ಲಿ ತನಕವ, ಇಲ್ಲಿಂದ ಮುಂದೆ ಹತ್ತೋದಿರೋದು.
ಕೆಪಾಸಿಟಿ ಹೋಯ್ತು ಬಿಡು, ಹೋಗುತ್ತೆ ಇನ್ನು.
ಫುಲ್ ಹತ್ತಲ್ಲ, ಹೇಳ್ಕೊಳ್ಳಿ.
ಹ್ಮ್. ಅಯ್ಯವ್ವ.
ಪೆಟ್ರೋಲ್ ಕುಡ್ದೈದು ಗೊತ್ತಾ ಇದು?
ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಹೋಗೋ ವೇಯಲ್ಲಿ ನಾನು ಹೇಳಿದ್ದೆ, ಒಂದ್ಸರಿ ನಿಮ್ಮನ್ನ ಇಲ್ಲಿ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಅಂತ. ಎಸ್, ಅದು ಇವತ್ತಿನ ದಿನ ಆಗಿದೆ. ಎಸ್, ಇದು ನಾವು ಮದುವೆ ಆದಂತಹ ಒಂದು ಪುಣ್ಯ ಸ್ಥಳ ಅಂತ ಹೇಳ್ಬಹುದು. ಓಕೆ, ಎಸ್, ಇದು ಬಂದ್ಬಿಟ್ಟು ಶಿವನ್ ದೇವಸ್ಥಾನ. ಓಕೆ, ಅದ್ರ ಮುಂದೆ ಇರೋದು ಚೌಟ್ರಿ. ಎಸ್, ಇದು ಶಿವನ್ ದೇವಸ್ಥಾನ. ಇವಾಗ ನಾವು ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಒಂದು ಕಾಣಿಕೆ ಕೇಳೋಕೆ ಅಂತ ಬಂದಿರೋದು. ಇವಾಗ ಅಲ್ಲೊಬ್ರು ಕೂತಿದ್ದಾರೆ, ಅವರು ಸಹ ಕೇಳ್ತಾ ಇದಾರಲ್ವಾ, ಅದೇ ತರಹ ನಾವು ಕಾಣಿಕ ಕೇಳೋಣ ಅಂತ ಬಂದಿರೋದು. ಅಂದ್ರೆ ಅವರು ಅಪ್ಪಣೆ ಅಂತ ಹೇಳ್ತಾರೆ, ಕೇಳೋಣ ಅಂತ ಬಂದಿದೀವಿ ಇವಾಗ. ಸೊ ಅಪ್ಪಣೆ ಎಲ್ಲ ಕೇಳಿ ಆದ್ಮೇಲೆ ಇವಾಗ ನಾವು ಹಿಂದ್ಗಡೆ ಏನೋ ಬೆಟ್ಟ, ಅಂದ್ರೆ ಬಂಡೆ ತರ ಇದೆ, ಅದನ್ನ ಹೇಳ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಞೂ
ಮಾಡ್ತಾರೆ
ಹ್ಞೂ
ಹೇಳು. ಇಲ್ಲದ ಅಪ್ಪನೇದಂತೂ ಇಲ್ಲದ ಕೆಲಸ ಮುಗೀತು, ಇದಾಯ್ತೆ.
ಹ್ಞೂ ಹ್ಞೂ
ದೇವ್ರು ಓಡ್ಸೋಕ್ಕೆ ಅವನು ಹುಡುಗ, ದೇವ್ರು ಹಿಡಿಯೋರು ಅವ್ನು ಹುಡುಗ ಒಬ್ಬ ಫೋನ್ ಎತ್ತುತ್ತಾ ಇಲ್ಲ.
ಹ್ಞೂ
ಫೋನ್ ಎತ್ತಿದ ಮೇಲೆ ಕೇಳ್ತೀನಿ, ಲೇಟ್ ಆಯ್ತು ಅಂತಂದರೆ ಅವ್ನು ಸಿಕ್ಕಿದ್ರೆ ನಾವೇ ಕೇಳ್ತೀವಿ ಅಂತ ಹೇಳು.
ಹ್ಞೂ
ಈಗ ಹೇಳು, ಹೇಳಂಗಿದ್ರೆ ಹೇಳು, ಅವ್ರಿಗೊಂದು ಮಾತು ಸಮಾಧಾನ ಆಗುತ್ತೆ. ಇದು ಅವೆಲ್ಲ ಕಮಲ್ದುವೆ ಅದ್ರೊಳಗಡೆ ಬೆಳೆದಿದೆ.
ಹ್ಞೂ ನಂಗೆ ಕಮಲ್ದು ಬೇಕು.
ಕಮಲ್ದು ಬೇಕು.
ನಂಗೆ ಗೊತ್ತಿಲ್ಲ, ತಂದ್ಕೊಡು. ಬಿಟ್ಟಿಲ್ಲ ಅಂದರೆ ಬಿಡಿಸ್ಬಿಟ್ಟು ತಂದ್ಕೊಡು. ಆ್ಯಕ್ಚುಲಿ ಏನು ಗೊತ್ತಾ, ಅದು ಮೊಗ್ಗಿದ್ರು ಬೆಳೆಯುತ್ತೆ ಅಪ್ಪ, ನೀನು ಅದು ತಂದ್ಕೊಡು ಸಾಕು, ನಾನು ಅರಳಿಸ್ತೀನಿ.
ಶಿವಗಂಗಾಗಿರಿ
ಹ್ಞೂ
ಪ್ರೇಕ್ಷಣೀಯ ಸ್ಥಳ, ಪಾಪ್ಯುಲರ್ ಆಗಿಲ್ಲ.
ಹ್ಞೂ
ಸೊ ನಮ್ಮ ಇದ್ರ ಪ್ರಕಾರ ನಾವು ಹೇಳ್ಬೇಕು ಅಂತಂದ್ರೆ ನಮ್ಗೆ ಇದು ಪಾಪ್ಯುಲರ್ ಆಗೋಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಪಾಪ್ಯುಲರ್ ಮಾಡಿ ಸುಮ್ಮನೆ ಕಸ ಹಾಕಿ ಅದೆಲ್ಲ ನಮ್ಗೆ ಇಷ್ಟ ಆಗುತ್ತೆ.
<laughs>
ಮೋಸ್ಟ್ ಓವರ್ ಪ್ಲೇಸ್ ಪಾಪ್ಯುಲರ್ ಆಗೋದು ಬೇಡ. ಚೆನ್ನಾಗಿದೆ.
ಇದು ಮೈಕ್ ತಗೊಂಬರ್ಬೇಕಿತ್ತು, ಗಾಳಿ ಕೇಳಿಸಲ್ಲ, ಮೈಕ್ ಇದ್ರೆ ಕೇಳಿಸುತ್ತೆ. ಹ್ಞೂ
ಎಸ್, ಇವಾಗ ಅಲ್ಲಿ ಒಂದು ನಮ್ ಕಡೆ ಅದು ಬುಗ್ರೆ ತರ ಆಡ್ತೀವಿ ಗೊತ್ತಾ, ಸೊ ಆ ತರದೊಂದು ಗಿಡ ಅದು. ಅದ್ರದ್ದು ಎಲೆ ಮುರ್ಕೊಂಡ್ಬಿಟ್ಟು ಏನು
ಕಸ ಹಾಕೋದೇನು, ಇಲ್ಲೇ ಎಷ್ಟು ಜನ ಕಸ ಹಾಕಿದ್ದಾರೆ ನೋಡಿರಿ.
ಬಬಲ್ಸ್ ಬಿಡ್ತಾನೆ. ನಂಗೆ ಎಷ್ಟು ಟ್ರೈ ಮಾಡಿದ್ರು ಆಗ್ಲೇ ಇಲ್ಲ ಅಪ್ಪ. ನೀವು ನೋಡಿ ಅದು ಹೇಗೆ ಅಂತ.
ಈ ಥರ ತೆಗಿತಾ ಇದೀವಿ. ಸೊ ಇದರಲ್ಲಿ
<laughs>
ಗುಳ್ಳೆ ಎಲ್ಲ ಕಾಣಿಸ್ತಾ ಇದಾವೆ.
ಹಾಂ, ಅದಕ್ಕದಕ್ಕೆ ಜಾಯಿಂಟ್ ಇರಬೇಕಮ್ಮ.
ಹೌದಾ?
ಕಟ್ಟಂತ ಮುರಿ, ಹತ್ರಕ್ಕೆ ಉಲ್ಟಾ ಆ ಕಡೆಗೆ ಇಟ್ಕೊ, ಹಂಗೆ ಹಂಗೆ ಇಟ್ಕೊ ಮುರಿ, ಹಂಗೆ ಲೈಟಾಗಿ ಎಳ್ಕೊ. ಬಂತಾ?
ಬರ್ತಿಲ್ಲ.
ಕೊಡು, ನಾನು ಮುರ್ಕೊಡ್ತೀನಿ.
ನಾನೇ ಮುರಿದಿದ್ದೀನಿ.
ಹತ್ರಕ್ಕೆ ಒಂದು ಇಂಚು ಬಿಡ್ಬೇಕಷ್ಟೇ. ಆ ಕಡೆಗೆ ಆ ಕಡೆಗೆ ನೀನು ಇಟ್ಕೊಂಡಿದ್ದಲ್ಲ ಹಂಗೆ ಇಟ್ಕೊ.
ನಾನು ಮುರಿತೀನಿ, ನೀನು ವೀಡಿಯೋ ಮಾಡ್ಕೊ.
ಹ್ಞೂ ಆಯಿತು, ಇನ್ನೂ ಆ ಕಡೆಗೆ ಮುರಿ. ಹಾಂ, ಅಲ್ಲಿಗೆ ಮುರಿ. ಇನ್ನೊಂಚೂರು ಬೆಂಡ್ ಮಾಡ್ಕೊ.
ಚಿಕ್ಕ ಹೋಗು, ಬರ್ತಿಲ್ಲ ನಾನು. ಇಲ್ಲೋಡು, ಇಲ್ಲೋಡು.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಇದು ಇಟ್ಕೊ, ಅದು ಅಂಟಿಸ್ಕೊಂಡು ಹೋಗು.
ಬರ್ತಾ ಅನ್ಸ್ದೆ.
ಅಲ್ಲಿ ಅಂಟ್ಸಮ್ಮ, ಅದು ಅಂಟಿಲ್ಲ ನೋಡು, ಅದು ಗಮ್ ಥರ ಬರಬೇಕು.
ಚಿನ್ನಿ ನೋಡು, ಇಲ್ಲಿ ನೋಡು, ಅನ್ಸ್ದ ಆಯ್ತಾ?
ಹಾಂ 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 ಹಾಂ, ಉಬ್ಬು,
ಇಲ್ಲಿ ನೋಡು, ಗಮ್ ಬಂತ ಇಲ್ಲಿ ಬಂತ?
ಜೋರಾಗಿ ಉಬ್ಬು. ಅವು
ಅಯ್ಯೋ, ಜೋರಾಗಿ ಹೋಗ್ತಿರೋದು.
ಅದು ಅಂಟಿಸು,
ಹ್ಞೂ ಹ್ಞೂ
ತೆಗಿ,
ಹ್ಞೂ
ಇವಾಗ ಉಬ್ಬು. ಅದು ನೀನು ಪಟ್ಟಂತ ಉಬ್ಬಬೇಕು.
ಪಟ್ಟಂತ ಆಯ್ತಾ? ಪಟ್ಟಂತ ಹೋಗ್ಲ ಇವಾಗ?
ಹ್ಞೂ, ಇನ್ನೊಂದು ಕಿತ್ಕೊ, ನಾನು ಮಾಡಿದ್ನಲ್ಲ ಹಂಗೆ ಮಾಡು.
ದೊಡ್ಡದ ಚಿಕ್ಕದ?
ಯಾವುದೋ ಒಂದು ಕಿತ್ಕೊ, ದೊಡ್ಡದಾದರೆ ಸ್ವಲ್ಪ ಇದಿರುತ್ತೆ. ಎಲೆ ಕಡೆ
ಎಸ್, ಬಂತು. ಮತ್ತೆ
ಹ್ಞೂ
<laughs> ಮತ್ತೆ
ಎಸ್, ಫೈನಲಿ ಬಂತು. ಅದಾದ್ಮೇಲೆ ನೆಕ್ಸ್ಟು ಇಲ್ಲಿ ಮುಂದ್ಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂಥರ ಕೆರೆ ಥರ ಇದೆ ಅಲ್ವಾ? ಸೊ ಇಲ್ಲಿ ಹೋಗ್ತಾ ಹೋಗ್ತಾ ಇದ್ದವಾಗ ಇಲ್ಲೊಂದು ಚಿಕ್ಕದೊಂದು ದೇವಸ್ಥಾನ ಇದೆ ನೋಡು ಅಂತ ಹೇಳ್ತಾ ಇದ್ರು. ಅಲ್ಲಿ ತನಕ ಹೋಗ್ತಿದ್ನಂತೆ ಇವನು, ಅದೇ ತೋರಿಸ್ತಾ ಇದ್ದ.
ಯಾವ್ದು
ಸೊ ಇವಾಗ ನೆಕ್ಸ್ಟು ಆ ಕೆರೆ ಹತ್ರ ಹೋಗೋಣ ಬನ್ನಿ, ಹೋಗೋಣ.
ಒಂಥರ ಸ್ಟ್ರೈಟ್
ಸ್ಟ್ರೈಟಾ? ಎಲ್ಲಿ ಹೇಳು?
ಅಷ್ಟು ದೂರ ನೋಡಿ ಅಲ್ಲಿ ಹೆಂಗ್ ಕಾಣಿಸ್ತಾ ಇದೆ ನಿಮ್ ತೋಟ. ಅದೆಲ್ಲ ತೆಂಗಿನ ತೋಟನೇ ನಿಮ್ಗೆ ಕಾಣಿಸ್ತಾ ಇರೋದು. ನೀವ್ ಎಲ್ಲೆಲ್ಲಿ ಕಣ್ಣು ಹಾಕ್ತೀರೋ ಅಲ್ಲೆಲ್ಲನೂ ತೆಂಗಿನ ತೋಟಗಳೇ ಇರೋದು ನೋಡಿ. ಯಾವ ಕಡೆ ನೀವು ಯಾವ ಕಡೆ ನೋಡಿದ್ರು ನಿಮಗೆ ತೆಂಗಿನ ತೋಟನೇ ಕಾಣಿಸೋದು.
ಬಂಡೆ ಸುತ್ತಮುತ್ತ. So what is the topic? ಇದು ಏನಂತಂದರೆ, ಈಗ ನಾವು ಏನು ಮಾಡ್ತೀವಿ ಅಂತಂದರೆ, ನಮ್ಗೊಂದು ಕಡೆ ಜಾಬ್ ಆಗಲ್ಲ, ಓಕೆ.
ಹ್ಞೂ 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 ಹ್ಞೂ
ಸೊ ನಾವು ಅದಕ್ಕೇನು ಮಾಡ್ತೀವಿ, ಅವ್ನು ನನಗೆ ಕರೆಕ್ಟಾಗಿ ರೆಫರ್ ಮಾಡಲಿಲ್ಲ, ಇವ್ನು ನನಗೆ ಕರೆಕ್ಟಾಗಿ ರೆಫರ್ ಮಾಡಲಿಲ್ಲ, ಅವನಿಗೆ ಅದ್ರ ಇಂಟರ್ವ್ಯೂನಲ್ಲಿ ಏನು ಕ್ವಶನ್ ಕೇಳ್ತಾನೆ ಅವನಿಗೆ ಅದ್ರ ಬಗ್ಗೆ ಗೊತ್ತಿತ್ತು, ನಾನು ಇದು ಬಿಸ್ನೆಸ್ ಮಾಡಬೇಕಾಗಿತ್ತು, ಅವನು 50,000 ದುಡ್ಡು ಕೊಟ್ಟಿದ್ದಿದ್ರೆ ನಾನು ಈ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತಿದ್ದೆ.
ಹ್ಞೂ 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 ಹ್ಞೂ
ಈ ಥರ ನಮ್ಮ ಸೋಲುಗಳಿಗೆ ಕಾರಣಗಳು ಹುಡುಕ್ತೀವಿ.
ಹ್ಞೂ ಹ್ಞೂ
ಬೆಳಿಬೇಕು ಅನ್ನೋ ಹಠ ಇರೋನು ಎಲ್ಲಿ ಬೇಕಾದರೂ ಬೆಳಿತಾನೆ.
ಹ್ಞೂ ಹ್ಞೂ
ಸೊ ಅದಕ್ಕೊಂದು ಇದೇ ಒಂದು ಉದಾಹರಣೆ.
ಹ್ಞೂ
ಆ ಬಂಡೆ ಮಧ್ಯದಲ್ಲಿ ಚಿಕ್ಕತಕ್ಕಂಥ ಒಂದೇ ಒಂದು ಸಣ್ಣ ಮಣ್ಣಿಂದ ಬಂಡೆಯಲ್ಲಿ ನೀರೆಲ್ಲೂ ನಿಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೊಂದು ಗಿಡನ ಬೆಳೆಸ್ಬೇಕು ಅಂತಂದರೆ ಒಂದು ಪಾಟಿಗೆ ಮಣ್ಣು ತಗೊಂಬಂದು ಹಾಕಿ, ನೀರು ತಗೊಂಬಂದು ಹಾಕಿ ಬೆಳೆಸಿದ್ರೂ ಬೆಳೆಯಲ್ಲ.
ಹ್ಞೂ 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 ಹ್ಞೂ
ಬೆಳಿಬೇಕು ಅಂತ ಇದ್ದರೆ ಅದು ಬಂಡೆ ಸಂದಿಲ್ಲಾದ್ರೂ ಬೆಳೆಯುತ್ತೆ.
ಹ್ಞೂ ಹ್ಞೂ.
ಬೆಳಿಬೇಕು ಅನ್ನೋ ಹಠ ನಮಗಿರಬೇಕು. ಸೊ this is called ಜಾರೋ ಬಂಡಿ.
ಜಾರುತ್ತಾ ಇಲ್ಲಿ?
ಕುತ್ಕೊಂಡು ಜಾರ್ಕೊಂಡು ಹೋಗೋದು.
ನೀನು ಜಾರ್ಕೊಂಡು ಹೋಗು.
ಬಾ ಇಬ್ಬರು ಹೋಗೋಣ.
ನೀನು ಹೋಗು, ನಾನು ವಿಡಿಯೋ ಮಾಡ್ತೀನಿ.
ಕುತ್ಕೊಂಡು ಮಲ್ಕೊಂಡು ಹೆಂಗೆಂಗೋ ಹೋಗ್ತಾ ಇದ್ವಿ ಇಲ್ಲಿ. ಸೊ ಆ್ಯಕ್ಚುಲಿ ಇದು ಸ್ಟಾರ್ಟಿಂಗ್ ಪಾಯಿಂಟ್.
ಮುದ್ದು, ವೇಟ್ ಆಗ್ಲಿಲ್ವಾ ನಿಂಗೆ?
ಇಲ್ಲ
ಅಪ್ಪ ನಾವಲ್ಲ, ಅಪ್ಪ ಅಲ್ಲಿ ಹೊಡ್ತಾ ಬೀಳುತ್ತೆ ಅಲ್ಲಿ.
ಎಲ್ಲಿ ಅಲ್ಲಿಂದಲೇ ಕೂತ್ಕೋ, ಮುಂದೆ ಬಂದು ಕೂತ್ಕೋ.
ಅಪ್ಪ ನಮ್ಮಲ್ಲ, ಬಾ.
ಬಾ ಮುದ್ದು. ಇದೇನೋ ಜಾರು ಬಂಡೆ ಅಂತ ಹೇಳ್ತಾ ಅಲ್ಲೊಂದು ಚಿಕ್ಕದೊಂದು ಏನೋ ಇದೆ, ಗುಂಡಿ ಥರನೇ ಇದೆ. ಅಲ್ಲಿ ಬಿದ್ದೋದ್ರೆ ಸೀರಿಯಸ್ಲಿ ಬ್ಲ್ಯಾಕ್ ಔಟ್ ಆಗುತ್ತೆ.
ಆ ಕಡೆ ಒಂದು ಬಾವಿ ಇದೆ.
ಮುದ್ದು, ಅದು ಪಿಂಕ್ ಕಲರ್ದು ಕಾಣಿಸುತ್ತಾ ಝೂಮ್ ಮಾಡಿದ್ರೆ?
ನೋಡು, ಟ್ರೈ ಮಾಡು. ಅದು ಅವರಣ್ಣ ಒಂದು ಕಥೆ ಇದೆ, ಹೇಳ.
ಹ್ಞೂ.
ಎಲ್ಲ ಪ್ರಾಣಿಗಳು ಹೋಗಿ ತಳ್ಕೊಂಡು ಹೋಗು ಇನ್ನೊಂಚೂರು ಮುಂದೆ, ಒದ್ದಾಡ್ತೀಯಲ್ಲ. ಕವರ್ ಕೊಡೋದು ಊಟ ತಗೊಂಡು,
ಹ್ಞೂ.
1 ಲೀಟ್ರ್ ವಾಟರ್ ಬಾಟ್ಲ್ ತಗೊಂಡು, ಒಂದು ಸ್ವಲ್ಪ ಫ್ರೂಟ್ಸು ಸ್ನ್ಯಾಕ್ಸು ತಗೊಂಡು ಚರ್ಮುರಿ ಇಲ್ಲ ಮಂಡಕ್ಕಿ ತಗೊಂತಿದ್ದೆ.
ಹಾಂ ಹಾಂ, ನಾನೊಂದು ವಿಡಿಯೋ ಮಾಡು. ಈಗ ಕಂಟಿನ್ಯೂ ಇದೆ ವಿಡಿಯೋ. ಹಾಂ, ಹೇಳು.
ಚರ್ಮುರಿ ಇಲ್ಲ ಮಂಡಕ್ಕಿ ತಗೊಂಡು, ಈ ಮರ ಇನ್ನೂ ಅವ ಚಿಕ್ಕದು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮರ, ಇಲ್ಲೇ ಬಂದು ಕೂತ್ಕೊತಿದ್ದೆ.
ಕಂಡು.
ಇದು ನಮಗೆ ನಮ್ಮ ವಿಜಯ್ ಕುಮಾರ್ ಅವರಿಂದ ಬಂದಿದ್ದಂಥ ಒಂದು ಇದು. ಅದು ಆ್ಯಕ್ಚುಲಿ ಇವತ್ತು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ. ಇಲ್ಲಿ ಬಂದು ಈ ಸ್ಪಾಟಲ್ಲಿ ಕೂತ್ಕೊತಾ ಇದ್ದೆ ಕೆಳಗಡೆ.
ಹಾಂ ಹಾಂ.
ಸಡನ್ನಾಗಿ ಆ ಕಡೆಯಿಂದ ಈ ಕಡೆಯಿಂದ ಗಾಡಿ ಬಂದು ಎಕಡೆಗೆ ಹೋಗ್ತೀಯಾ? ಹೆಂಡ್ತಿ ದಡ್ಡಿ ಆಗಿದ್ದಾಗ ಗಂಡ ಎಷ್ಟರ ಬುದ್ಧಿವಂತ ಆಗಿರ್ಬೇಕು. ಬಿಟ್ಟರೆ ಚಿಕ್ಕ ಹೊಡ್ಕೊಂಡು ಬೀಳ್ತೀಯ ಹೇಳಿ.
ಅಬ್ಬಾ.
ಹಿಡ್ಕೊ ಒಂಚೂರು ಗಾಡಿ.
ಪ್ಲೀಸ್.
ಲಿಫ್ಟ್.
ಯಾರೇ ಬುಲ್ಬುಲ್ ಎಲ್ಲ ಬೇಕು. ಬೇಡಮ್ಮ, ಅದು ಕನ್ಫರ್ಮ್ ಇಲ್ಲ. If you have confirm you do. Actually ಅದೇನೆ ಟೀಗೆ ಹಾಕ್ತಾರಲ್ಲ, ಅದೇ ತಾನೇ ಇದು ಗ್ರೀನ್.
ನಾವಿಲ್ಲಿಂದ ಒಂದು ತೋಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಹಳೆ ನೆನಪುಗಳು. ಇವಾಗ ಇಲ್ಲಿ ನೇರಳೆ ಹಣ್ಣಿನ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಹಂಗೆ ಆನ್ the way ನಮ್ಮ ಕಡೆ ಬರ್ತಾ ಇದ್ದಂಥ ಈ ಕಾರೆ ಹಣ್ಣು, ಕವಳೆ ಹಣ್ಣು. ಸೊ ಇವಾಗ ಹೋಗ್ತಿದ್ದೀವಿ. ಇವಾಗ ಇದು ಕವಳೆ ಹಣ್ಣು ಅಂತಂತಾರೆ. ಸೊ ನಾವು ಅವಾಗ ಸ್ಕೂಲ್ ಬಿಟ್ಟ ತಕ್ಷಣನೇ ಈ ಥರ ಗಿಡಗಳು ರೋಡ್ ಸೈಡಲ್ಲಿರೋದು ಈ ಥರ ಎಲ್ಲ ತಿನ್ಕೊಂಡು ಹೋಗ್ತಾ ಇದ್ವಿ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಕವಳೆ ಹಣ್ಣು ಅಂತಾರೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಿಡ ಇದೆ. ಅದು ಇವತ್ತಿನ ಹುಡುಗರುಗಳು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಬಟ್ ಅವಾಗ ನಮಗೆ ಒಂದು one of the favourite fruit ಅಂತ ಹೇಳ್ತೀವಿ. ಅದು ಮುಂದೆ ಬರುತ್ತೆ. ಅದು ಓನ್ಲಿ 90s kids ಮಾತ್ರ. ಇವಾಗಿನ ಹುಡುಗರಿಗೆ ಬಾಳೆಹಣ್ಣು ಕೊಟ್ರು ಸುಲ್ಕೊಡಕ್ಕೆ ಕೇಳ್ತಾರೆ. ಸೊ ಇದು ಕವಳೆ ಹಣ್ಣು, ಬ್ಲ್ಯಾಕ್ ಆಗಿದೆಯಲ್ಲ ಅದು ಹಣ್ಣಾಗಿರುತ್ತೆ. ಮತ್ತು ಒಂದು ಕಾರೆ ಹಣ್ಣು ಅಂತ ಬರ್ತಾ ಇತ್ತು. ಸೊ ಅದ್ರ ಜೊತೆ ಚಿಕ್ಕ ಚಿಕ್ಕ ಕಲ್ಲುಗಳು ಹಾಕ್ಬಿಟ್ಟಿಟ್ಟು ಒಂದು ಬಾಕ್ಸಲ್ಲಿ ಇಟ್ಟಿದ್ದಿದ್ರೆ ಒಂದು ವಾರ 10 ದಿನಕ್ಕೆ ಹಣ್ಣಾಗ್ತಾ ಇತ್ತು. ಅದು ಒಂದು ಸಖತ್ತಾಗಿರೋದು ಫ್ರೂಟು. ಆಮೇಲೆ ನೆಕ್ಸ್ಟು ಇನ್ನೊಂದಲ್ಲಿ ಗಿಡ ಕಾಣಿಸ್ತಾ ಇದ್ರೆ ಇದನ್ನ ಬಿಕ್ಕೆ ಹಣ್ಣು ಅಂತಂತೀವಿ. ಅದನ್ನ ಹಣ್ಣಾದ್ಮೇಲೆ ಅದು ಸ್ವಲ್ಪ ಸಖತ್ತಾಗಿರುತ್ತೆ ಟೇಸ್ಟು. ಅದು ಇವಾಗ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅದು ನೋಡ್ಬೇಕು ನೀವು. ನೆಕ್ಸ್ಟ್ ಅಲ್ಲಿಂದ ನೇರಳೆ ಮರದ ಹತ್ರ ಬಂದಿದ್ದೀವಿ. ಸೊ ಇದು ನೋಡಿ ಎಷ್ಟು ಕೆಳಗಡೆನೇ ಇದೆ. ಸೊ ನಮಗೆ ಫಸ್ಟ್ ನಾನು ಬೆಂಗಳೂರಲ್ಲಿ ಬಂದಾಗ ನಾನು ಇದನ್ನ ಸುಮ್ಮನೆ ರೇಟ್ ಕೇಳಿದೆ, 300 ರೂಪಾಯಿನ 400 ರೂಪಾಯಿನ ಕೆಜಿ ಹೇಳಿದ್ರು. ಸೊ ನನಗೆ ಅವಾಗ ಅನ್ಸಿದ್ದೊಂದೇನೆ, ಸೊ ನೇರಳೆ ಹಣ್ಣು ಸೀಸನಲ್ಲಿ ಒಂದು 4 ಚೀಲ ನೇರಳೆ ಹಣ್ಣು ಹಾಕೊಂಡ್ಬಂದ್ಬಿಟ್ಟು ಬೆಂಗಳೂರಲ್ಲಿ ಮಾರ್ಕೊಂಡು ವಾಪಸ್ ಹೋಗ್ಬಿಡ್ಬೇಕು ಊರಿಗೆ, ಒಂದು 20-30 ಸಾವಿರ ಆಗ್ಬಿಡ್ತದೆ, ಯಾಕೆ ಸುಮ್ಮನೆ ಇದೆಲ್ಲ ಅಂತೇಳ್ಬಿಟ್ಟು. ಆ್ಯಪಲ್ ತೊಗೊಂಡ್ರು ತಗೋಬೋದು ಬೆಂಗಳೂರಲ್ಲಿ, ಈ ನೇರಳೆ ಹಣ್ಣು ತೊಗೊಳಕ್ಕಾಗಲ್ಲ. ಈ ಹಳ್ಳಿ ಹುಡುಗರಿಗೆ ಹೆಂಗಿರುತ್ತೆ ಅಂತಂದರೆ ಈ ಥರ ಫ್ರೂಟ್ ಎಲ್ಲ ನೀವು ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಕೆಳಗಡೆನೇ ಇದೆ, ಎಷ್ಟೊಂದು ಬಿಟ್ಟೈತೆ. ಈ ಥರ ಗಿಡಗಳು ನಿಮಗೆ ಒಂದು 50 ಗಿಡ ಸಿಗುತ್ತೆ ಒಂದೊಂದು ಊರಲ್ಲಿ.
ನಿಮ್ಮ ಮಮ್ಮಿ ಕಳಿಸ್ತೀನಿ ಇರೋದು.
ವಿಡಿಯೋ ಕಾಲ್ ಮಾಡ್ಬೋದು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Don't forget to subscribe ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಾಯ್.